ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಬೀಡ್ಸ್ ಪ್ಯಾ ಪ್ಯಾಡೆಡ್ ಸ್ಟಿಚ್ ಅಂತ ಆದರೂ ಹೇಳ್ಬೋದು, ಎಂಬೋಸ್ಡ್ ಸ್ಟಿಚ್ ಅಂತ ಆದರೂ ಹೇಳ್ಬೋದು. ತುಂಬ ಬೀಡ್ ಇದು ನಾನು ಥ್ರೆಡ್ ವರ್ಕಲ್ಲಿ ಬೀಡ ಎಂಬೋಸ್ಡ್ ತೋರಿಸ್ಕೊಟ್ಟಿದ್ದೆ. ಆದರೆ ಈಗ ಇದರಲ್ಲಿ ನಾವು ಬೀಡಲ್ಲೇ ಈ ರೀತಿ ವರ್ಕನ್ನು ಮಾಡ್ಬೋದು. ಅದನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಫಸ್ಟು ನಾವು ಇದನ್ನು ಜಿಗ್ಜಾಗ್ ಸ್ಟಿಚ್ ಹಾಕ್ಕೊಂಡು ಇದನ್ನು ಫಸ್ಟ್ ಲಾಕ್ ಮಾಡ್ಕೊಬಿಡೋಣ. ಇಲ್ಲಾಂದರೆ ನೀವು ಗಮ್ಮಲ್ಲಿ ಪೇಸ್ಟ್ ಮಾಡ್ಕೊಂಡ್ರೂ ಆಗುತ್ತೆ. ನಾನು ಇಲ್ಲಿ ಜಿಗ್ಜಾಗ್ ಸ್ಟಿಚ್ ಹಾಕೊಂಡು ಇದನ್ನು ಲಾಕ್ ಮಾಡ್ಕೋತೀನಿ. ನೋಡಿ ಈ ರೀತಿ. ನೋಡಿ ಇಲ್ಲೊಂದು ಸ್ಟಿಚ್ ಜಿಗ್ ಇದನ್ನು ಪೇಸ್ಟ್ ಮಾಡಿದ್ರೆ ಏನಾಗುತ್ತೆ, ತುಂಬ ಅದು ಆರೋವರೆಗೂ ಕಾಯಬೇಕು, ಡ್ರೈ ಆಗೋವರೆಗೂ ಕಾಯಬೇಕು. ಜೊತೆಗೆ ಅದು ಪಕ್ಕದಲ್ಲೆಲ್ಲ ಡ್ರೈ ಆಗಿರುವಂಥದ್ದು ತಾವು ತುಂಬ ತಿಕ್ನೆಸ್ಸು ಹಾರ್ಡಾಗಿರುತ್ತೆ, ನಮಗೆ ವರ್ಕ್ ಮಾಡೋದಕ್ಕೆ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ಕಂಫರ್ಟಬಲ್ ಅನಿಸಿದ್ರೆ, ನನಗೆ ಇದು ಕಂಫರ್ಟಬಲು, ಅದಕ್ಕೆ ನಾನು ಈ ರೀತಿ ಮಾಡ್ತೀನಿ. ನಿಮಗೆ ಅದರಲ್ಲೇ ಕಂಫರ್ಟಬಲ್ ಅನಿಸಿದ್ರೆ ಖಂಡಿತ ಹಂಗೆ ಕಲೀರಿ, ಅದು ಏನು ತಪ್ಪಿಲ್ಲ. ನೋಡಿ ಇದು ಇಷ್ಟೇ ಕೆಲಸಕ್ಕೆ ಅದು ಡ್ರೈ ಆಗುವವರೆಗೂ ಕಾಯಬೇಕು, ಮತ್ತು ಟೈಮ್ ಹಿಡಿಯತ್ತೆ. ನೋಡಿ ಇದು ಆಲ್ಮೋಸ್ಟ್ ರೆಡಿ ಆಗ್ತಾ ಬಂತು, ರೆಡಿ ಆಗಿದೆ ಈಗ. ನೋಡಿ ಈಗ ಇದಕ್ಕೆ ಒಂದು ಲಾಕ್ ಹಾಕ್ಬಿಟ್ರೆ ಇದು ಥ್ರೆಡ್ ಏನಿದೆಯಲ್ಲ ಫಿಟ್ಟಾಗಿ ಕೂತ್ಕೊಳ್ಳುತ್ತೆ, ಯಾವ ಕಡೆಗೂ ಜಗ್ಗಲ್ಲ. ಈಗ ನೋಡಿ ಇದಕ್ಕೊಂದು ಲಾಕ್ ಹಾಕ್ತೀನಿ ನಾನು, ಕಾಣಿಸ್ತಿದೆಯಾ? ಇದಕ್ಕೊಂದು ಲಾಕ್ ಹಾಕಿದ್ರೆ ಇದ್ರದ್ದು ಪ್ರಾಬ್ಲಮ್ ಏನೂ ಇಲ್ಲ. ಇದು ನೋಡಿ ಇದಾಯಿತು. ಈಗ ನೋಡಿ ಇದೆಲ್ಲ ಜಿಗ್ಜಾಗ್ ಸ್ಟಿಚ್ಚಲ್ಲಿ ನಾವು ಥ್ರೆಡನ್ನು ರೆಡಿ ಮಾಡ್ಕೊಂಡಿದ್ದಾಗಿದೆ. ಈಗ ಜರಿ ಥ್ರೆಡನ್ನು ತಗೊಂಡಿದ್ದೀನಿ, ಗಂಟಾಗಿ ಇಟ್ಕೊಂಡಿದ್ದೀನಿ. ಈಗ ನಾವು ನೋಡಿ ಈಗ ಈ ರೀತಿ ದಾರನ ಎಳ್ಕೊಂಡು ಇಲ್ಲಿ ಒಂದು ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಈ ದಾರನ ಈ ರೀತಿ ಎಳ್ಕೊಂಡು ನೋಡಿ ಈ ರೀತಿ ಎಳ್ಕೊಂಡು ಇಲ್ಲೊಂದು ಲಾಕನ್ನು ನೋಡಿ ಇಲ್ಲೊಂದು ಲಾಕನ್ನು ಮಾಡ್ಕೊಳ್ಳೋಣ. ಪುನಃ ಇಲ್ಲೊಂದು <clears throat> ಪುಟ್ಟ ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಮಾಡ್ಕೊಂಡಾದ ನಂತರ ಈಗ ನಾವು ಇಲ್ಲಿಗೆ ಬೀಡನ್ನು ಆ್ಯಡ್ ಮಾಡಬೇಕಾಗತ್ತೆ. ನೋಡಿ ಇದನ್ನು ಲಾಕ್ ಮಾಡಿ ಎಳ್ಕೊಂಡಾದ ನಂತರ ಈಗ ನೋಡಿ ಮೂರು ಬೀಡನ್ನು ನೋಡಿ ಇಲ್ಲಿ ಮೂರು ಬೀಡನ್ನು ಇನ್ಸರ್ಟ್ ಮಾಡ್ಕೊಂಡು ಈ ದಾರದೊಳಗಡೆಗೆ ನೋಡಿ ಈ ರೀತಿ ಮೂರನ್ನು ಇನ್ಸರ್ಟ್ ಮಾಡ್ಕೊಂಡದ್ದಾದ ನಂತರ ಇಲ್ಲಿಗೆ ನಾವು ಈ ರೀತಿ ಲಾಕನ್ನು ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡ್ಕೊಂಡಾದ ನಂತರ ನೋಡಿ, ಪುಟ್ ಲಾಕ್ ಮಾಡ್ಕೊಂಡು ಇಲ್ಲಿ ಒಂದು ಲಾಕನ್ನು ಮಾಡ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದ ನಮಗೆ ಬೀಡು ಫುಲ್ಲು ಫಿಟ್ಟಾಗಿ ಕೂರುತ್ತೆ ಮತ್ತು ಗ್ಯಾಪ್ ಬಿಟ್ಕೊಳ್ಳಲ್ಲ. ಬನ್ನಿ ಈಗ ಇಲ್ಲಿಂದ ಇಲ್ಲಿಗೆ ಫಸ್ಟ್ ಮೂರಾಯಿತು, ಈಗ ನಾವು ನಾಲ್ಕನ್ನು ತಗೊಂಡಿದ್ದೀನಿ ನೋಡಿ. ಇದಕ್ಕೆ ಈ ರೀತಿ ನಾಲ್ಕು, ಪುನಃ ಇಲ್ಲಿಗೆ ಇನ್ನೊಂದು ಪುಟ್ ಲಾಕ್, ಎರಡು ಕಡೆಯೂ ಅಷ್ಟೇ ಎರಡೆರಡು ಲಾಕ್ ಹಾಕಬೇಕಾಗತ್ತೆ. ನೋಡಿ ಈ ರೀತಿ ದಾರನ ಎಳ್ಕೊಂಡು ಪುನಃ ಈ ಈ ಕಡೆಗೆ ಒಂದು, ಪುನಃ ಈಗ ಅಲ್ಲಿ ಲಾಕ್ ಮಾಡ್ಕೊಂಡಿದ್ದಾದ ನಂತರ ಪುನಃ ನಾಲ್ಕು ಬೀಡನ್ನು ಇದಕ್ಕೆ ಇನ್ಸರ್ಟ್ ಮಾಡ್ಕೊಳ್ಳೋಣ. ಎಲ್ಲ ಒಂದೇ ಸಮವಾಗಿರಲಿ, ಚೆನ್ನಾಗಿ ಬರುತ್ತೆ. ನೋಡಿ ತುಂಬ ಇದು ಲೋಡೆಡ್ ಸ್ಟಿಚ್, ಪ್ಯಾಡೆಡ್ ಸ್ಟಿಚ್ ಮತ್ತು ಎಂಬೋಸ್ಡ್ ಏನಂತಾರೆ ಬೀಡ್ಸ್ ಎಂಬೋ ಎಂಬೋಸ್ಡ್ ಸ್ಟಿಚ್ ಅಂತಲೂ ಕರೀತಾರೆ. ನೋಡಿ ಇದನ್ನು ಪುನಃ ಇಲ್ಲಿಗೆ ಹೋಗಿ ಲಾಕ್ ಮಾಡ್ಕೊಂಡು ಪುನಃ ಇಲ್ಲೊಂದು ಪುಟ್ ಲಾಕನ್ನು ಮಾಡ್ಕೊಂಡು ನಾವು ಈ ರೀತಿ ಎಳೆದು ಬಿಟ್ಕೊಂಡು ಬೀಡ್ಸನ್ನು ಆ್ಯಡ್ ಮಾಡ್ಕೊಂಡು ಹೋಗಬೇಕು. ಈಗ ನೋಡಿ ಈಗ ಐದನ್ನು ಹಾಕ್ತೀನಿ, ದೊಡ್ಡದಾಯಿತು ಅಂದರೆ ತೆಗೆದು ಬಿಡೋಣ. ನೋಡಿ ಇದನ್ನು ಇಲ್ಲಿ ಲಾಕ್ ಮಾಡಿದ್ದಾದಮೇಲೆ ನಾವೀಗ ಬೀಡ ಒಳಗಡೆ ಇನ್ಸರ್ಟ್ ಮಾಡ್ಕೊಂಡು ಈಗ ನೋಡಿ ಇಲ್ಲಿ ತಂದು ಇಲ್ಲಿ ನಾವು ಏಕ ಲಾಕ್ ಮಾಡ್ಕೊಂಡು ಬಂದಿದ್ದೋ ನೋಡಿ, ಅದಕ್ಕೆ ಲಾಕ್ ಮಾಡ್ಕೊಂಡು ಪಕ್ಕದಲ್ಲೊಂದು ಲಾಕನ್ನು ಹಾಕೊಳ್ಳೋದು. ಹಾಕೊಂಡು ನೋಡಿ ಈ ಪುನಃ ಇಲ್ಲಿಗೆ ನೋಡಿ ಈ ದಾರನ ಟೈಟಾಗಿ ಹಿಡ್ಕೋಬೇಕು ಎಡಗೈಯಲ್ಲಿ. ಎಡಗೈಯಲ್ಲಿ ಹಿಡ್ಕೊಂಡಾದ ನಂತರ ಇದನ್ನು ನೋಡಿ ಈ ರೀತಿ ತಂದು ಇಲ್ಲಿ ಇಲ್ಲಿ ಲಾಕನ್ನು ಮಾಡಬೇಕು. ನೋಡಿ ಮಾಡಿ ಇಲ್ಲೊಂದು ಪುಟ್ಟದಾಗಿ ಒಂದು ಪುಟಾಣಿ ಲಾಕನ್ನು ಹಾಕಿ ಪುನಃ ವಾಪಸ್ ಈ ದಾರನ ಇಲ್ಲಿ ಎಳ್ಕೊಂಡು ಇಲ್ಲೊಂದು ಲಾಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಈ ದಾರಕ್ಕೆ ನಾವು ಬೀಡನ್ನು ಆ್ಯಡ್ ಮಾಡಬೇಕು. ನೋಡಿ ಈ ರೀತಿ ನಾಲ್ಕು ನಾಲ್ಕು ಬೀಡನ್ನು, ಬೇಕಂದರೆ ನೀವು ಐದನ್ನು ಹಾಕ್ಬೋದು. ಐದು ಹಾಕಿ ನೋಡಿದೆ ನಾನು, ಸ್ವಲ್ಪ ದೊಡ್ಡದಾಗಿ ಆಗತ್ತೆ, ಅದರಿಂದ ನಾಲ್ಕನ್ನೇ ಹಾಕಿ ಕಂಫರ್ಟಬಲ್ ಬರುತ್ತೆ. ನಿಮ್ಗೆ ಇನ್ನೂ ಉದ್ದಕ್ಕೆ ದಪ್ಪ ಬೇಕು ಅಂತಂದರೆ, ಲೆಂತ್ ಬೇಕು ಅಂದರೆ ನೀವು ಐದು ಹಾಕಬೋದ ಹಾಕಬೋದು. ಈಗ ಪುನಃ ನೋಡಿ ಇದನ್ನು ಈ ದಾರನ ನಾನು ಹೇಳಿದ್ನಲ್ಲ ಈ ಕಡೆಗೆ ಪುನಃ ಅದನ್ನು ಲಾಕನ್ನು ಮಾಡ್ಕೊಂಡು ಇಲ್ಲಿ ದಾರನ ಎತ್ಕೋತೀವಿ ನೋಡಿ, ಇದಕ್ಕೆ ನಾವು ಬೀಡನ್ನು ಸೇರಿಸ್ಕೋಬೇಕು. ಈಗ ನೋಡಿ ಇದನ್ನು ಅಷ್ಟೇ ಆ್ಯಸ್ it is ಇದೇ ರೀತಿ ಬರುತ್ತೆ ಎಲ್ಲ. ಇದನ್ನು ಯಾವ ರೀತಿ ಇದರಲ್ಲಿ ಏನು ಟಿಪ್ಸ್ ಅಂತಂದರೆ ನಿಮಗೆ ಈಗ ನೋಡಿ ಈಗ ಹಾಕ್ತೀನಲ್ಲ, ಈಗ ಇಲ್ಲಿಗೆ ಲಾಕನ್ನು ಮಾಡ್ಕೊಂಡು ಲಾಕ್ ಮಾಡ್ಕೊಂಡ ನಂತರ ಇದನ್ನು ವಾಪಸ್ ತಗೊಂಡು ಇಲ್ಲಿ ದಾರ ಸೇ ಸೇರಿಸಿ ಇಲ್ಲೊಂದು ಲಾಕ್ ಮಾಡ್ತೀವಿ ನೋಡಿ, ಕಾಣಿಸ್ತಿದೆಯಾ? ಈ ಏನು ಲಾಕ್ ಮಾಡ್ತೀವೋ ಇದು ಇದಕ್ಕೆ ಇದಕ್ಕೆ ಟಿಪ್ಸ್ ಅಂತಲೇ ಹೇಳ್ಬೋದು. ಇದು ಪರ್ಫೆಕ್ಟಾಗಿ ಬರಬೇಕಾದ್ರೆ ಇದೇ ಕಾರಣ. ಮತ್ತು ಪುನಃ ಇದೇ ರೀತಿ ನೀವು ತೋರಿಸ್ತೀನಿ ನೀವೇನು ತಪ್ಪು ಮಾಡ್ತೀರಾ ಅಂತ ನೋಡಿ. ಇಲ್ಲಿಗೆ ನೀವು ಇದನ್ನು ಈ ರೀತಿ ಲಾಕನ್ನು ಮಾಡಿದ ತಕ್ಷಣ ಇದಕ್ಕೆ ಇನ್ನೊಂದು ಲಾಕ ಕಂಪಲ್ಸರಿ ಹಾಕಲೇಬೇಕಾಗತ್ತೆ. ಇಲ್ಲಿ ನೋಡಿ ಇದಾಕ್ಬಿಟ್ಟು ನೀವು ಪುನಃ ಈ ಕಡೆಗೆ ಹೋದರೆ ನೋಡಿ ಯಾವ ರೀತಿ ಕ್ರಾಸ್ ಆಗುತ್ತೆ ಅಂತ ಮಣಿ ನೀವು ನೋಡ್ಬೋದು. ಇಲ್ಲಿ ಅಬ್ಸರ್ವ್ ಮಾಡಿ ಇಲ್ಲಿ ಯಾವ ರೀತಿ ಆಗುತ್ತೆ. ಈಗ ಪುನಃ ಈಗ ನಾವಿಲ್ಲಿ ಪುಟ್ ಲಾಕ್ ಹಾಕಿದ ನಂತರ ಮಾಡಿದಾಗ ನೋಡಿ ಇದು ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ ನೋಡಿ. ಇದನ್ನು ಇಲ್ಲಿ ತಂದು ಪರ್ಫೆಕ್ಟಾಗಿ ಫಿಟ್ ಆಗುತ್ತೆ. ಈಗ ನಾವು ಇದಕ್ಕೆ ಬೀಡನ್ನು ಆ್ಯಡ್ ಮಾಡುವಂಥದ್ದು ಇದು ಪ್ರೊಸೀಜರು. ಇದೇ ರೀತಿ ಬಂದರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ನೀವು ಇಲ್ಲೇ ಲಾಕ್ ಮಾಡದೇ ಇರೋ ರೀತಿ ವಾಪಸ್ ತಗೊಳ್ಳೋದು, ಪುನಃ ಅಲ್ಲಿಂದ ಇದಕ್ಕೆ ಸೆಟ್ ಮಾಡಿಬಿಟ್ಟು ಪುನಃ ಬೀಡನ್ನು ಸೇರಿಸೋದು ಹಂಗಾಗಲ್ಲ. ಅದಕ್ಕೋಸ್ಕರ ಇಲ್ಲಿ ಅಬ್ಸರ್ವ್ ಮಾಡಿ ನನ್ನ ಕೈನ ಯಾವ ರೀತಿ ಬಳಸ್ತೀನಿ ನೋಡ್ಕೊಂಡು ಕಲ್ತ್ಕೊಳ್ಳಿ. ಮತ್ತು ಇಷ್ಟು ಈಸಿಯಾಗಿ ಇಷ್ಟು ಡೀಟೇಲಾಗಿ ಒನ್ ಬೈ ಒನ್ನು ಯಾ ಎಲ್ಲೂ ನಿಮಗೆ ಸಿಗಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಈಗ ಒಂದು ಬೇಸಿಕ್ಸ್ ತೋರಿಸಿರ್ತಾರೆ, ಮತ್ತು ಒಂದು ಡಿಸೈನ್ಗೆ ಹೋಗಿರ್ತಾರೆ, ನಿಮಗೆ ಆ ಬೇಸಿಕ್ ಅಲ್ಲೇ ಬಿಟ್ಟೋಗಿರುತ್ತೆ. ನೋಡಿ ಇಲ್ಲಿ ಲಾಕ್ ಮಾಡ್ಕೊಳ್ಳಿ. ಆದರೆ ನಾನು ಒಂದು ಬೇಸಿಕನ್ನು ಬಿಡದೇ ಇರೋ ರೀತಿ ನನಗೇನು ಗೊತ್ತಿದೆ ಬೇಸಿಕ್ ಬಗ್ಗೆ ಅದು ಪೂರ್ತಿ ನಿಮಗೆ ನಿಮಗೆ ಕಂಟಿನ್ಯೂ ಆಗಿ ಕ್ಲಾಸನ್ನು ಕೊಡ್ತಾನೆ ಹೋಗ್ತಾಯಿದ್ದೀನಿ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದೇ ಲಾಸ್ ಇಲ್ಲ, ನೀವು ಆರಾಮಾಗಿ ಎಲ್ಲ ರೀತಿಯೂ ಕಲಿಬೋದು. ಬರೀ ಆರಿ ವರ್ಕಲ್ಲ, ಆರಿ ವರ್ಕ್ ಅಲ್ಲದೆ ನೀವು ಟೈಲರಿಂಗ್ ಬಗ್ಗೆ ಆಗ್ಬೋದು, ಕ್ರೋಸ ಕುಚ್ಚ ಆಗ್ಬೋದು, ಬೇಬಿ ಕುಚ್ಚ ಆಗ್ಬೋದು, ಅದ್ರ ಬಗ್ಗೆ ಎಲ್ಲ ಡೀಟೇಲನ್ನು ನೀವು ತಿಳ್ಕೊಳ್ತಾ ಹೋಗ್ಬೋದು. ಅದಕ್ಕೋಸ್ಕರ ನಿಮ್ಮ ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಲಿ ಆದಷ್ಟು ವೀಡಿಯೋನ ಶೇರ್ ಮಾಡಿ. ಮತ್ತು ನಿಮ್ಗೆ ಏನೆಲ್ಲ ಕಲಿಬೇಕು ಅನಿಸುತ್ತೆ ನೋಡಿ, ಕಲಿಬೇಕನ್ಸೋದಂತ ಏನು ಬೇಕಿದ್ದರೂ ಕೇಳ್ಬೋದು. ಆದಷ್ಟು ನನಗೇನು ಗೊತ್ತಿದೆ ಅದಷ್ಟನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಆದಷ್ಟು ಈ ವಿಡಿಯೋ ನೋಡಿ ನಿಮ್ಗೆ ಎಷ್ಟು ಅನುಕೂಲ ಆಯಿತು ಮತ್ತು ಎಷ್ಟು ಇಷ್ಟ ಆಯಿತು ಅನ್ನುವಂಥದ್ದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು. ನಾ ಮುಂದಿನ ವೀಡಿಯೋಸನ್ನು ಮಾಡೋದಕ್ಕೆ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ನಾನು ಹೇಳಿದ್ನಲ್ಲ, ಇದೊಂದು ಟಿಪ್ಸನ್ನು ನೋಡಿ, ಈ ರೀತಿ ನಾನು ಏನು ಇಲ್ಲಿ ನೋಡಿ ನನ್ನ ಕೈಯನ್ನು, ಇದೊಂದು ಟಿಪ್ಸನ್ನು ನೀವು ಫಾಲೋ ಮಾಡ್ಕೊಂಡು ಬಂದರೆ ಎಂಬೋಸ್ಡ್ ಬ ಬೀಡ್ಸ್ ಸ್ಟಿಚ್ ಏನಿದೆಯಲ್ಲ ಇದನ್ನು ಆರಾಮಾಗಿ ಮಾಡ್ಬೋದು. ನೋಡಿ ಈಗ ಹಾಕಿದ್ಮೇಲೆ ಹಿಂಗೆ ಹಿಂಗೆ ತಗೋಬಾರ್ದು, ಪುನಃ ಪುನಃ ಹೇಳ್ತಾ ಇದ್ದೀನಿ. ಮತ್ತು ಈ ರೀತಿ ಎಲ್ಲ ನೀವು ವರ್ಕನ್ನು ಮಾಡಿ ಕೊಟ್ಟರೆ ಇದು ಗ್ರ್ಯಾಂಡ್ ಲುಕ್ಕನ್ನೇ ಕೊಡುತ್ತೆ. ಈ ರೀತಿ ವರ್ಕ್ ಮಾಡಿ ಕೊಡುವಂಥ ನಾವು ಬ್ಲೌಸ್ಗಳಿಗೆ ಇದು ನಾವೇನು ಲೋಡ್ ಸ್ಟಿಚ್ ತೋರಿಸಿದ್ದೀನಿ ಅದು, ಮತ್ತು ಇದನ್ನು ಹಾಕ್ಬಿಟ್ಟು ಪಕ್ಕದಲ್ಲಿ ಒಂದು ಪುಟ್ಟದಾಗಿ ಡಿಸೈನನ್ನು ಇಲ್ಲಿ ನೆಕ್ಸ್ಟು ನೋಡಿ, ನಾನು ನಿನ್ನೆ ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ನಲ್ಲ ಶೇಪು, ಆ ಥರ ಮಾಡ್ಕೊಂಡು ಹೋದರೆ ನೀವು ಒಂದು ದಿನಕ್ಕೆ ನೀವು ಸಾವಿರಾರು ರೂಪಾಯಿ ಸಂಪಾದನೆ ಮಾಡ್ಬೋದು. ಇದೆಲ್ಲ ಗ್ರ್ಯಾಂಡ್ ಲುಕ್ ಆಗಿರೋದ್ರಿಂದ ಒಂದು ಎರಡರಿಂದ ಮೂರು ಸಾವಿರ ರೂಪಾಯಿನೇ ನೀವು ಒಂದು ದಿನ ಅಥವಾ ಎರಡು ದಿನ ತಗೊಂಡ್ರೂ ಪರವಾಗಿಲ್ಲ, ಒಂದೆರಡು ದಿನಗಳಲ್ಲಿ ನೀವು ಎರಡರಿಂದ ಮೂರು ಸಾವಿರ ರೂಪಾಯಿನ ಸಂಪಾದನೆ ಮಾಡ್ಬೋದು. ಆದಷ್ಟು ಇದನ್ನು ಮಿಸ್ ಮಾಡ್ಕೋದೇ ಇರೋ ರೀತಿ ಕ್ಲಾಸನ್ನು ಮಿಸ್ ಮಾಡ್ಕೋಬೇಡಿ. ಯಾರೆಲ್ಲ ಇಂಟ್ರೆಸ್ಟ್ ಇದೆಯಲ್ಲ ನಿಮ್ಮ ಫ್ರೆಂಡ್ಸ್ಗಳು ಅವ್ರಿಗೆ ಇದನ್ನು ಶೇರ್ ಮಾಡಿ, ಖಂಡಿತವಾಗ್ಲೂ ಶೇರ್ ಮಾಡಿ, ಮಿಸ್ ಮಾಡಬೇಡಿ. ನೀವು ಕಲಿತು ನಿಮ್ಮಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ಏನಕ್ಕೆ ಮಾಡಬಾರ್ದಲ್ವ, ಅದಕ್ಕೋಸ್ಕರ ನೋಡಿ ಇಲ್ಲಿ ತಗೊಂಡು ಇಲ್ಲಿಂದ ಈಗ ಇದು ಲಾಸ್ಟ್ ಎಂಡು ಅಂತಲೇ ಹೇಳ್ಬೋದು. ಈಗ ಇದನ್ನು ಈ ರೀತಿ ಸೇರಿಸ್ಕೊಂಡು ನೋಡಿ, ಈ ರೀತಿ ಸೇರಿಸ್ಕೊಂಡಾದ ನಂತರ ಇದಕ್ಕೆ ಇಲ್ಲಿ ಲಾಕ್ ಮಾಡ್ಕೊಳ್ಳಿ. ಹೊರಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಈಗ ಇದನ್ನು ನಾನು ಲಾಕನ್ನು ಈಗ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಇದು ಲಾಕನ್ನು ಮಾಡಿಬಿಟ್ಟು ಯಾವ ರೀತಿ ಬಂದಿದೆ ಅಂತ ಈಗ ನೋಡಿದ್ರಲ್ಲ, ಇದನ್ನು ಲಾಕ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಈ ಸ್ಟಿಚ್ ಅಂತ. ಇದನ್ನು ಇಷ್ಟ ಆದ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. Thank you for watching.